ನಮಸ್ಕಾರ ತಾಯಿ ಬನ್ನಿ ಕುಳಿತುಕೊಳ್ಳಿ ಕಾಫಿ ಮಾಡ್ಕೊಂಡು ಬೇಡಿ ತಾಯ್ ನಗು ತುಂಬಿದ ನಿಮ್ಮ ಮುಖ ಕಂಡು ಹಾಲು ಕುಡಿದಂತೆ ಸಂತೋಷವಾಯಿತು ಮರ್ಯಾದೆಯ ಈ ಮಹಲಿಗೆ ತಾವು ಲಕ್ಷ್ಮಿ ಮಹಾಲಕ್ಷ್ಮಿ ದಂತೆ ಅಂತೆ ನಮ್ಮ ಹಳ್ಳಿಯ ಹಿಂಗಳಿರ ಬಾಯಲ್ಲಿ ತಮ್ಮ ಹೆಸರು ಹತ್ತು ಹಸಿರಾಗಿ ಉಳಿದಿದೆ ತಾವು ಹಾಗೂ ಈ ಹಳ್ಳಿಗರು ತಿಳಿದುಕೊಂಡಷ್ಟು ದೊಡ್ಡವಳು ನಾನಲ್ಲ ಭೂಮಿಯ ಪರಂಪರೆ ಉಳ್ಳ ಈ ಮನೆಗೆ ಸಸಿಯಾಗಿ ಬಂದ ನಾನು ಹಿರಿಯರು ಗುರುತಿಸಿ ಹೋದ ಮಾ

ನಾನು ಆ ದೇವರಲ್ಲಿ ಸಾವಿರ ಸಲ ಬೇಡ್ಕೊಳ್ತೀನಿ ಕುಳ್ಕೊಡಿ ಎಷ್ಟರಲ್ಲೇ ಬರ್ತಾರೆ ಏನ್ ಬೆಳದಿಗೆ ಬಂದಿದೆಯಲ್ಲ ಏನ್ ವಿಷಯ ಪ್ರಕರಣ ಬಿಸಿಲಿನ ತಾಪ ತಾಳದವನು ನೆರಳನ್ನ ಆಶ್ರಯಿಸಿ ಬರುವುದು ಅಂದರೆ ಅಂದರೆ ಆ ಮುರುಗಪ್ಪ ಮತ್ತೆ ಊರಿಗೆ ಬಂದಿದ್ದಾನೆ ಈಗ ಐದು ವರ್ಷಗಳ ಹಿಂದೆ ದೇವಿಯ ರತ್ನಹಾರವನ್ನು ಕದ್ದು ಸಿಕ್ಕು ಆಗ ಅವರಿಗೆ ನೀವು ಊರಿನಿಂದ ಐದು ವರ್ಷ ಬಹಿಷ್ಕಾರ ಹಾಕಿದ್ದೀರಿ ಈಗ ಅದರ ಅವಧಿ ಮುಗಿದಿದೆ ಮತ್ತೆ ಆ ಉರುಗಪ್ಪ ಊರಿಗೆ ಬಂದಿದ್ದಾರೆ ಅಲ್ಲಿಂದ ಇಲ್ಲಿಯವರೆಗೂ ನಮ್ಮ ಹಳ್ಳಿಗೆ ನೆಮ್ಮದಿಯಿಂದ ಬದುಕುತ್ತಿದ್ದರು ಈಗ ಆ ಉರುಗಪ್ಪನ ಆಗಮನದಿಂದ ಗುರಿಯನ್ನು ಕಂಡ ಹರಳಿಯ ಹಿಂದಿನಂತೆ ಭಯಭೀತರಾಗಿದ್ದಾರೆ ಹೆದರಬೇಕಾಗಿಲ್ಲ ಯಾರು ಹೆದರಬೇಕಾಗಿಲ್ಲ ಉಂಡಾರಿ ಹುರುಗಪ್ಪನ ಅಟ್ಟಹಾಸ ಮಟ್ಟ ಹಾಕುವುದಕ್ಕೆ ಈ ಭೂಮತಿ ಪ್ರಶ್ನೆಯಾಗಿದ್ದಾರೆ ಏನ್ ನನ್ನ ಜೀವ ಹಿಂದುಳಿದವರ ಏಳಿಗೆಯೇ ನನ್ನ ಕನಸು ಗಂಬಲಿ ಬರೆಸುವುದಕ್ಕಾಗಿ ಈ ಕೈ ಸದಾ ಸಿದ್ಧವಾಗಿದ್ದಾರೆ ದೇಶಭಕ್ತರ ವಂಶದಲ್ಲಿ ಹುಟ್ಟು ಈ ಭೂಪತಿ ಕೊಟ್ಟ ಮಾತಿಗೆ ಎಂದೂ ತಪ್ಪಿ ನಡಿಮಲ್ಲ ಭಾರತೀಯರಿಯ ಬ್ರಿಟಿಷರಂತೆ ವರ್ಚಿಸ್ಟಿರುವ ಎಂದಿನ ಈ ಸಮಾಜದಲ್ಲಿ ತಮ್ಮಂತವರು ಇದ್ದಾರೆ ಅಂದ್ರೆ ನಮ್ಮಲ್ಲೂ ಅಸಾಧ್ಯ ಆದ್ರೂ ಸತ್ಯ ತಾತ ರಾಜ್ಯದ ಕನಸು ಕಾಣ್ತಾ ಇದ್ದೀಯಾ ಅದು ನನಸಾಗುವುದು ಎಂದೋ ಸದ್ಯಕ್ಕಂತೂ ಈ ದಿನ ದೇಶ ಧಾರೋಣಿ ಆಧಾರವಾಗಿದೆ ಆಗರವಾಗಿದೆ ಇವತ್ತಿನ ದಿನಭವನಗಳಲ್ಲಿ ನಿಲ್ಲಿದ್ದರೆ ನಿಲ್ಲ ಹೃದಯ ಪಡೆದು ನೂರಲ್ಲ ಸಾವಿರ ಏ ಶರಾವತಿ ಏನಿಲ್ಲ ಹೊರಗಡೆ ಹೊರಟಿದ್ದೆ ಏನಾದ್ರೂ ಕೊಡ್ತಿದ್ದೀಯಾ ಅಂದೆ ಮುತ್ತಿನ ತಾಯಿ ಎರಡು ಮಕ್ಕಳನ್ನೇ ಹೆಚ್ಚು ಕೊಟ್ಟಿದ್ದೇನೆ ಮತ್ತೆ ಮುಕ್ಕಿನಂತಹ ಎರಡು ಮಕ್ಕಳನ್ನು ಹೆಚ್ಚು ಕೊಟ್ಟ ಮಾತ್ರಕ್ಕೆ ನಿನ್ನ ಕರ್ತವ್ಯ ಅಂತ ಭಾವಿಸಿಕೊಳ್ಳಬೇಡ ಜೀವನದುದ್ದಕ್ಕೂ ಜೀವ ನದಿಯಾಗಿ ಶರಾವತಿಯ ನದಿಯಂತೆ ಬೆಳೆಗೂ ಇರುವ ದೇವತೆಯಾಗಲಿ ನಿನ್ನ ತಂದೆ ತಾಯಿಗಳು ನಿನಗೆ ಹೆಸರಿಟ್ಟಿದ್ದಾರೆ ಈ ನಮ್ಮ ಮನೆ ಮನೆತನದ ಮೇಲೆ ಬೆಟ್ಟದಷ್ಟು ಭರವಸೆ ಇಟ್ಟುಕೊಂಡಿರುವ ಹಳ್ಳಿಗರ ಬಗ್ಗೆ ನಾವು ಚಿಂತಿಸಬೇಕಾಗಿದೆಯೇ ಸೇವೆಗಾಗಿ ನೀವು ನಿಮಗಾಗಿ ಹಳ್ಳಿಗರು ನನಗೆ ನನ್ನದೇ ಆದ ಸಂಸಾರ ಇದ್ದೇ ಇದೇರಿ ನಮ್ಮ ಮಕ್ಕಳು ಬೆಳೆದು ನಿಮ್ಮಂತೆ ಉತ್ತಮ ನಾಗರಿಕರಾಗಿ ರೂಪುಗೊಳ್ಳಬೇಕಾದ್ರೆ ಹಿಮಾಲಯದಷ್ಟು ಜವಾಬ್ದಾರಿ ಇದೇನೆ ಇಲ್ಲ ಅಂತ ನಾನು ಎಲ್ಲಿಲ್ಲ ಆದ್ರೆ ಬರೀ ಮನೆ ಮಕ್ಕಳು ಎಂಬ ಚೌಕಟ್ಟಿನಲ್ಲಿದ್ದು ಅಡಿಗೆ ಮನೆಗೆ ಸೀಮಿತವಾಗುವ ಹೆಣ್ಣಿನ ಕಾಲವಿದಲ್ಲ ಇಪ್ಪತ್ತೊಂದನೇ ಶತಮಾನವಿದ ಹೊಸ ಹೊಸ ಆವಿಷ್ಕಾರಗಳ ದಿವ್ಯ ದಿವ್ಯಾರಿಯರ ಭವ್ಯ ಭಾರತ ದೇಶ ನಮ್ಮದು ಅಂದಾಗ ನಿನ್ನಂತಹ ಗ್ರಹಿಣಿಯರು ಹೊಸ ಜಗತ್ತನ್ನ ಅವಲೋಕಿಸಬೇಕು ನೀವು ನನಗೆ ಪತಿಯಾಗಿ ದೊರೆತದ್ದು ನನ್ನ ಪೂರ್ವ ಜನ್ಮದ ಪುಣ್ಯ ಭಾರತ ನಾರಿಯರಿಗೆಲ್ಲ ತಮ್ಮ ಸಮಗ್ರಾಹಕರೇ ಪತಿಯಾಗಿ ದೊರೆತಿದ್ದರೆ ಸ್ತ್ರೀ ಶೋಷಣೆ ಎಂಬ ಪದಕ್ಕೆ ಅರ್ಥವೇ ಇರುತ್ತಿರಲಿಲ್ಲ ಅಂತರಿಕ್ಷ ಹಾರಾಡಿದ ಮಹಿಳೆ ಚಂದ್ರನ ಮೇಲೆ ಬಾಳಿ ತೋರಿಸುತ್ತಿದ್ದಳೋ ಏನೋ ತಿಳಿದುಕೊಂಡಿದೆಯಲ್ಲ ತಿಳಿದುಕೊಂಡಿದ್ರೆ ಹೇಗೆ ಅಪ್ಪಟ್ಟ ದೇಶ ಭಕ್ತರ ಹೆಂಡತಿಯಾದ ನಾನು ದೇಶ ನೋಡಿ ಕೋಶ ಓದದಿದ್ದರುತ್ತ ನಿಮ್ಮ ಹೃದಯವನಾದ್ರೂ ಗೆದ್ದೆ ಎಂಬ ಹೆಚ್ಚು